darshan ಅವರನ್ನ ಸಿಕ್ಕಾಕಿಸಲು ಖಾಕಿಯಿಂದಲೇ ಷಡ್ಯಂತ್ರ ನಡೀತಾ ಹಾಗಾದ್ರೆ? ಕೋರ್ಟ್ನಲ್ಲಿ ನ್ಯಾಯಮೂರ್ತಿಗಳ ಎದುರು CV Nagesh ಬೆಂಕಿಯ ರೀತಿಯಲ್ಲಿ ವಾದವನ್ನ ಮಂಡಿಸಿದ್ದಾರೆ. ಸಾಕ್ಷಿಗಳನ್ನೇ ಫ್ಯಾಬ್ರಿಕೇಟ್ ಮಾಡಿದ್ರ ತನಿಖಾಧಿಕಾರಿ. ಕಾಟೇರ ಟಾರ್ಗೆಟ್, ಇದು ಬಿಗ್ ವಿಕೆಟ್ ಸೀಕ್ರೆಟ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. darshan ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಬೇಲ್ಗಾಗಿ ಹೋರಾಡುತ್ತಲೇ ಇದ್ದಾರೆ. ಮಧ್ಯಂತರ ಜಾಮೀನನ್ನ ಪಡೆದುಕೊಂಡು ಹೊರಗಡೆ ಬಂದಿರಬಹುದು, ಈಗ ಅವಧಿ ವಿಸ್ತರಣೆ ಕೂಡ ಆಗಿರಬಹುದು. ಆದರೆ ಒಳಗಡೆ ಹೋಗುವ ಭೀತಿ ಇನ್ನೂ ಕೂಡ ಇದೆ ನಟ ದರ್ಶನ್ಗೆ. ರೆಗ್ಯುಲರ್ ಬೇಲ್ ಸಿಗುವವರೆಗೂ ಈ ಪರದಾಟ ಇದ್ದಿದ್ದೇ. ಇದೆಲ್ಲದರ ನಡುವೆ darshan ಅವರನ್ನ ಕಾಪಾಡ್ತಿರೋದು ಯಾರು? ಅವರ ಪರವಾಗಿರುವಂತಹ ವಕೀಲ CV Nagesh. ನಿನ್ನೆ ಮೊನ್ನೆ ನಾವೆಲ್ಲ ಗಮನಿಸಿದ ಹಾಗೆ CV Nagesh ಎಂತ ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡಿದ್ರು ಅಂತ ಅಂದ್ರೆ, ನೇರ ನೇರವಾಗಿ ವೈದ್ಯಾಧಿಕಾರಿಗಳು ಜೊತೆಗೆ ಪೊಲೀಸರ ಮೇಲೆ, ಅಂದ್ರೆ ತನಿಖಾಧಿಕಾರಿಗಳ ಮೇಲೆ ಆರೋಪವನ್ನ ಮಾಡ್ತಾರೆ. ಬೇಕು ಅಂತಾನೆ darshan ಅವರನ್ನ ಸಿಕ್ಕಾಕಿಸಲು ಈ ಪೊಲೀಸ್ನವರು ಪ್ಲಾನ್ ಮಾಡಿದಂಗೆ ಕಾಣಿಸ್ತಾ ಇದೆ. ವೈದ್ಯಾಧಿಕಾರಿಗಳು ಎಲ್ಲೋ ಒಂದ್ ಕಡೆ ವರದಿಗಳನ್ನ ತಿರುಚಿ ಬಿಟ್ಟಿದ್ದಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಬೇರೆ ಬೇರೆ ರೀತಿಯಾದಂತಹ ಹೇಳಿಕೆಗಳನ್ನ ದಾಖಲು ಮಾಡಿದ್ದಾರೆ. ಈ ರೀತಿಯಾಗಿ ವಾದವನ್ನ ಮಂಡನೆ ಮಾಡಿದ್ರು ನಿನ್ನೆ CV Nagesh. ಹಾಗಾದ್ರೆ CV Nagesh ಅವರ ವಾದ ಯಾವ ರೀತಿಯಾಗಿ ಇತ್ತು, ಜೊತೆಗೆ ಅವರು ಮಾಡಿರುವಂತ ವಾದ ಪ್ರಾಸಿಕ್ಯೂಷನ್ ಮೇಲೆ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಮಾಡ್ತು ಅನ್ನೋದನ್ನು ಕೂಡ ಗಮನಿಸ್ತಾ ಹೋಗೋಣ. ಹಾಗಾದ್ರೆ CV Nagesh 10 ಪಾಯಿಂಟ್ಗಳನ್ನ ಗಮನಿಸ್ತಾ ಹೋಗೋಣ. ವಾದ ಮಾಡಿರುವಂತ ಪ್ರಮುಖವಾದಂತ 10 ಅಂಶಗಳು ಏನೇನು? ಬಹಳ ಪ್ರಮುಖವಾಗಿ ವಾದ ನಂಬರ್ 1, ರೇಣುಕಾ ಸ್ವಾಮಿಗೆ ಚಿತ್ರಹಿಂಸೆ ನೀಡಿದ್ದಾರೆ ಅನ್ನೋದು ಮಹಾ ಸುಳ್ಳು ಅಂತ ಹೇಳ್ತಾರೆ CV Nagesh. ಇದನ್ನ ಯಾವ ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. Because Renuka ಸ್ವಾಮಿಗೆ ಹಲ್ಲೆ ಮಾಡಿದ್ದಾರೆ ಅಥವಾ ಚಿತ್ರಹಿಂಸೆ ಮಾಡಿದ್ದಾರೆ ಅನ್ನೋದು ಶುದ್ಧ ಸುಳ್ಳು ಅನ್ನೋ ನಿಟ್ಟಿನಲ್ಲಿ CV Nagesh ಅವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಹಲ್ಲೆ ಮಾಡದೆ ಚಿತ್ರಹಿಂಸೆ ಕೊಡದೆ ಹೇಗೆ ಸತ್ತ ರೇಣುಕಾ ಸ್ವಾಮಿ? ಇದು ಈಗಿರುವಂತ ಪ್ರಶ್ನೆ. ಅಂದ್ರೆ ಅವರ ಪಾಯಿಂಟ್ ನಾವು ಹೇಳ್ತಾ ಇದ್ದೀವಿ, ಹಾಗಾಗಿ ಇಲ್ಲಿ ಸಾಕಷ್ಟು ಪ್ರಶ್ನೆಗಳು ಕೂಡ ಬರ್ತವೆ. ಆದ್ರೆ ಅವರ ವಾದ ರೇಣುಕಾ ಸ್ವಾಮಿಗೆ ಚಿತ್ರಹಿಂಸೆ ನೀಡಿದ್ದಾರೆ ಅನ್ನೋದು ಮಹಾ ಸುಳ್ಳು ಅಂತ ಹೇಳಿ. ರೇಣುಕಾ ಸ್ವಾಮಿಗೆ ಚಿತ್ರಹಿಂಸೆ ಮಾಡೇ ಇಲ್ಲ ನಮ್ಮ ಕ್ಲೈಂಟ್ಗಳು, darshan ಅವರು ಹೊಡೆದೇ ಇಲ್ಲ ಆತನನ್ನ, darshan ಅವರ ಪಾತ್ರನೇ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಮೊದಲ ಬಾರಿಗೆ ವಾದವನ್ನ ಮಾಡ್ತಾರೆ. ಮೊದಲ ಪಾಯಿಂಟ್ ಇದು. ಅದಾದ ನಂತರ ಎರಡನೇ ವಾದ, ರೇಣುಕಾ ಸ್ವಾಮಿ ದೇಹದಲ್ಲಿ ಜಸ್ಟ್ 2.5 ಸೆಂಟಿಮೀಟರ್ ಮಾತ್ರ ಗಾಯ ಇದೆ.
ಪ್ರಾಸಿಕ್ಯೂಷನ್ ಪರ ವಕೀಲರು ಹೇಳ್ತಾರೆ, ಈ ಆರೋಪಿಗಳ ಬಟ್ಟೆಗಳ ಮೇಲೆ, ಅವರು ಹಾಕಿಕೊಂಡದ್ದ ಚಪ್ಪಲಿಗಳ ಮೇಲೆ, ಶೂಗಳ ಮೇಲೆ, ಪ್ಯಾಂಟ್ನ ಮೇಲೆ ಆತನ ರಕ್ತದ ಕಲೆ ಅಂಟಿತ್ತು. ಅಂದ್ರೆ ಅಷ್ಟು ಭಯಾನಕವಾಗಿ ಆತನನ್ನ ಹಲ್ಲೆ ಮಾಡಿದ್ದಾರೆ, ಆತನಿಗೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಆತನ ರಕ್ತ ಚಿಮ್ಮಿ ಬಿಟ್ಟಿದೆ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡಿಸಿದ್ರು SPP Prasanna Kumar. ಆದ್ರೆ ಅದಕ್ಕೆ ಇವ್ರು ಹೇಳ್ತಾ ಇದ್ದಾರೆ, ಕೇವಲ 2.5 ಸೆಂಟಿಮೀಟರ್ ಮಾತ್ರ ಗಾಯ ಆಗಿರೋದು ರೇಣುಕಾಸ್ವಾಮಿಯ ದೇಹದ ಮೇಲೆ, ಅದರಿಂದ ಅಷ್ಟೊಂದು ಪ್ರಮಾಣದಲ್ಲಿ ರಕ್ತ ಬರುತ್ತಾ? ಸಾಧ್ಯನೇ ಇಲ್ಲ. ಇವರು ಸುಳ್ಳು ಹೇಳ್ತಾ ಇದ್ದಾರೆ. ವೈದ್ಯಾಧಿಕಾರಿಗಳು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಸುಳ್ಳು ಬರೆದಿದ್ದಾರೆ, ಪ್ರಾಸಿಕ್ಯೂಷನ್ ಪರ ವಕೀಲರ ಜೊತೆಗೆ ಸೇರಿ ಅನ್ನೋ ನಿಟ್ಟಿನಲ್ಲಿ ನೇರವಾಗಿ ಗಂಭೀರವಾದಂತಹ ಆರೋಪವನ್ನ ಕೂಡ ಮಾಡ್ತಾರೆ ನಿನ್ನೆ CV Nagesh. ಅದಾದ ನಂತರ ಪಾಯಿಂಟ್ ನಂಬರ್ 3 ಏನ್ ಹೇಳುತ್ತೆ? ಹಾಗಾದ್ರೆ ಅವರು ಯಾವ ರೀತಿಯಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ? ವಾದ ನಂಬರ್ 3, 2.5 into 1 ಗಾಯದಲ್ಲಿ 14 ಜನರಿಗೆ ರಕ್ತ ಹೇಗೆ ತಗುಲುತ್ತೆ? ಒಂದೇ ಒಂದು ಗಾಯ, ಅದು 2.5 ಸೆಂಟಿಮೀಟರ್ ಮಾತ್ರ ಇದೆ, ಏನೊಂದಿಷ್ಟು ಇರಬಹುದು. ಇಷ್ಟು ಗಾಯ ಅಲ್ಲಿರುವಂತ 14 ಜನರಿಗೆ ರಕ್ತ ಹೇಗೆ ಸಿಡಿಯುತ್ತೆ, ರಕ್ತ ಹೇಗೆ ತಗುಲುತ್ತೆ ಅನ್ನೋದು CV Nagesh ಅವರ ವಾದ. ಇದರಲ್ಲಿ ಒಂದು ಪಾಯಿಂಟ್ ಇದೆ, ಹೇಗೆ ಸಾಧ್ಯ? ಈ ಚಿಕ್ಕ ಗಾಯ ಅದು, ಅದರಿಂದ ರಕ್ತ ಎಲ್ಲ 14 ಜನರಿಗೂ ಸಿಡಿದು ಬಿಡುತ್ತಾ, ತಗಲ್ ಬಿಡುತ್ತಾ? ಪ್ರಾಕ್ಟಿಕಲಿ ಅದು ಸಾಧ್ಯನೇ ಇಲ್ಲ. ಅಲ್ಲಿ ಸ್ವಲ್ಪನೇ ರಕ್ತ ಬರ್ತಾ ಇರಬಹುದು, ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ 14 ಜನರಿಗೂ ರಕ್ತದ ಕಲೆ ಆಗಿದೆ ಅನ್ನೋದು ಈ 2.5 ಸೆಂಟಿಮೀಟರ್ ಗಾಯದಿಂದ ಇಂಪಾಸಿಬಲ್. ಇದನ್ನು ಕೂಡ ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ CV Nagesh. ಇನ್ನು ವಾದ ನಂಬರ್ 4, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತಿರುಚಲಾಗಿದೆ. ಗಂಭೀರವಾದಂತಹ ಆರೋಪ ಇದು. ಪೋಸ್ಟ್ ಮಾರ್ಟಮ್ ಈ ಒಂದು ವರದಿ ಏನಿದೆಯಲ್ಲ, ರಿಪೋರ್ಟ್ ಏನಿದೆಯಲ್ಲ, ಅದನ್ನ ತಿರುಚಲಾಗಿದೆ ಅಂತ ಹೇಳಿ CV Nagesh ವಾದ ಮಾಡ್ತಾರೆ. ಏನ್ ನಮ್ಮ ಮುಂದೆ ಆಟ ಆಡ್ತಾ ಇದ್ದೀರಾ ನೀವು? 2.5 ಸೆಂಟಿಮೀಟರ್ ಇರುವಂತಹ ಗಾಯ, ಅದರಿಂದ 14 ಜನರಿಗೆ ರಕ್ತ ಸಿಡಿಯುತ್ತಾ? ಸಾಧ್ಯನಾ ಅದು? ಪೋಸ್ಟ್ ಮಾರ್ಟಮ್ ತಿರುಚಿದ್ದಾರೆ ವೈದ್ಯರು, ಪ್ರಾಸಿಕ್ಯೂಷನ್ ಪರ ವಕೀಲರ ಜೊತೆಗೂಡಿ ಅನ್ನೋ ನಿಟ್ಟಿನಲ್ಲಿ ಗಂಭೀರವಾದಂತಹ ಆರೋಪವನ್ನ ಮಾಡ್ತಾರೆ CV Nagesh ಅವರು. ಅದಾದ ನಂತರ ವಾದ ನಂಬರ್ 5, ಪೊಲೀಸರು ಸಾಕ್ಷ್ಯ ಅಥವಾ ಸಾಕ್ಷಿಗಳನ್ನ ಫ್ಯಾಬ್ರಿಕೇಟ್ ಮಾಡಿದ್ದಾರೆ. ಗಮನಿಸ್ತಾ ಇದ್ದೀವಿ, ಪೊಲೀಸರು ಸಾಕ್ಷ್ಯ ಅಥವಾ ಸಾಕ್ಷ್ಯಾಧಾರಿಗಳನ್ನ ಅಥವಾ ಸಾಕ್ಷಿಗಳನ್ನ ಫ್ಯಾಬ್ರಿಕೇಟ್ ಮಾಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ CV Nagesh ವಾದವನ್ನ ಮಂಡಿಸ್ತಾರೆ. ಒಂದಿಷ್ಟು ಆರೋಪಗಳನ್ನ ನೇರವಾಗಿ ಪೊಲೀಸರ ಮೇಲೆ ಮಾಡಿರೋದಂತೂ ಆಶ್ಚರ್ಯ ಆಗೋಗ್ಬಿಟ್ಟಿದೆ ಪೊಲೀಸ್ನವ್ರಿಗೂ. ನಾವು ಇಷ್ಟೊಂದು ತಪ್ಪು ಮಾಡಿದೀವಾ?
ಇಷ್ಟೊಂದು ತಪ್ಪು ಮಾಡಿದೀವ ನಾವು ತನಿಖೆ ಮಾಡುವಂತಹ ಸಂದರ್ಭದಲ್ಲಿ, ಚಾರ್ಜ್ ಶೀಟ್ನಲ್ಲಿ ಇಷ್ಟೊಂದು ತಪ್ಪು ಅಂಶಗಳನ್ನ ಉಲ್ಲೇಖ ಮಾಡಿದೀವ ಅನ್ನೋ ನಿಟ್ಟಿನಲ್ಲಿನೇ ಆಶ್ಚರ್ಯ ಆಗೋಗ್ಬಿಟ್ಟಿದ್ದಾರೆ ಪೊಲೀಸ್ನವರು. ಆ ರೀತಿಯಾಗಿ ವಾದವನ್ನ ಮಂಡಿಸಿದ್ರು CV Nagesh. ಇನ್ನು ವಾದ ನಂಬರ್ 6, ತನಿಖಾಧಿಕಾರಿಗಳ ಜೊತೆ ವೈದ್ಯರು ಶಾಮೀಲಾಗಿದ್ದಾರೆ. ಇದೇ ಗಂಭೀರವಾದಂತಹ ಆರೋಪ. ತನಿಖಾಧಿಕಾರಿಗಳ ಜೊತೆಗೆ, ಪ್ರಾಸಿಕ್ಯೂಷನ್ ಪರ ವಕೀಲರ ಜೊತೆಗೆ ಯಾರು ಪೋಸ್ಟ್ ಮಾರ್ಟಮ್ ಮಾಡಿದಾರೋ ವೈದ್ಯರು ಅವರೆಲ್ಲ ಶಾಮೀಲಾಗಿದ್ದಾರೆ. ಇದು ಗಂಭೀರವಾದಂತಹ ಆರೋಪ. ಇವರೆಲ್ಲ ಶಾಮೀಲಾಗಿನೇ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ತಿರುಚಿದ್ದಾರೆ. darshan ಅವರನ್ನ ಈ ಕೇಸ್ನಲ್ಲಿ ಹೇಗಾದ್ರೂ ಫಿಟ್ ಮಾಡಬೇಕು ಅಂತ ಹೇಳಿ ಇವರೆಲ್ಲರೂ ಒಗ್ಗಟ್ಟಿನಿಂದ ಈ ರೀತಿಯಾಗಿ ಸುಳ್ಳು ಊಹಾಪೋಹಗಳನ್ನ ಇಟ್ಕೊಂಡು ಈ ರೀತಿಯಾಗಿ ರಿಪೋರ್ಟ್ ಬರೆದಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡನೆ ಮಾಡಿದ್ರು CV Nagesh. ಇನ್ನು ವಾದ ನಂಬರ್ 7, ಪುನೀತ್ ಫೇಕ್ ಸಾಕ್ಷಿದಾರ, ಆತನಿಂದ ಸುಳ್ಳು ಹೇಳಿಸಿದ್ದಾರೆ. ಪುನೀತ್ ಅನ್ನೋ ವ್ಯಕ್ತಿ darshan ಶೆಡ್ಡಿಗೆ ಬಂದಿದ್ದು ನೋಡಿದಾನೆ. darshan ಆಗಿರ್ಬೋದು, ವಿನಯ್ ಆಗಿರ್ಬೋದು, ಪ್ರದೋಷ್ ಆಗಿರ್ಬೋದು, ಜೊತೆಗೆ ಈ ಪವಿತ್ರ ಗೌಡ, ಈ 4 ಜನ ಪಟ್ಟಣಗೆರೆ ಶೆಡ್ಗೆ ಬಂದಿದ್ದನ್ನ ನೋಡಿದಾನೆ ಕಣ್ಣಾರೆ. ಅದಾದ ನಂತರ darshan ಈ ರೇಣುಕಾಸ್ವಾಮಿಯ ಎದೆಯ ಮೇಲೆ ತುಳಿದಿದ್ದನ್ನು ಕೂಡ ನೋಡಿದಾನೆ ಅನ್ನೋ ನಿಟ್ಟಿನಲ್ಲಿ SPP Prasanna Kumar ಅವರು ಹೇಳ್ತಾ ಇದ್ರು, ನಮ್ಮ ಬಳಿ ಇದು ಪುನೀತ್ ಅನ್ನೋ ವ್ಯಕ್ತಿ ಪ್ರತ್ಯಕ್ಷ ಸಾಕ್ಷಿ ಇದ್ದಾನೆ ಅಂತ ಹೇಳಿ. ಆದ್ರೆ ಇಲ್ಲಿ CV Nagesh ಅವರು ಹೇಳ್ತಾರೆ, ಈ ಪುನೀತ್ ಅನ್ನೋ ವ್ಯಕ್ತಿ ಸುಳ್ಳು ಹೇಳ್ತಾ ಇದ್ದಾನೆ, ಆತ ಪ್ರತ್ಯಕ್ಷ ಸಾಕ್ಷಿಯೇ ಅಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಮುಂದುವರಿದು ವಾದ ನಂಬರ್ 8, ಬೇಕು ಅಂತಾನೆ ಪ್ರತ್ಯಕ್ಷ ಸಾಕ್ಷಿ ಹೇಳಿಕೆ ಪಡೆಯುವಲ್ಲಿ ವಿಳಂಬ ಮಾಡಿದ್ದಾರೆ. ಪ್ರತ್ಯಕ್ಷ ಸಾಕ್ಷಿ ಹೇಳಿಕೆಯನ್ನ ಮೊದಲೇ ಪಡಿಬೇಕಾಗಿತ್ತಲ್ಲ, ಯಾಕೆ ವಿಳಂಬ ಮಾಡಿದ್ರು? ಬೇಕು ಅಂತಾನೆ ಇವರು ವಿಳಂಬ ಮಾಡಿದ್ದಾರೆ, ಆತನಿಗೆ ಹೇಳಿಕೊಟ್ಟು ಸಾಕ್ಷಿಯನ್ನ ಹೇಳಿಸೋದಕ್ಕೆ ಮುಂದಾಗಿದ್ದಾರೆ. ಇದು ಎಲ್ಲವೂ ಪ್ರೀ ಪ್ಲಾನ್ ಅನ್ನೋ ನಿಟ್ಟಿನಲ್ಲಿ CV Nagesh ಅವರು ವಾದವನ್ನ ಮಂಡನೆ ಮಾಡ್ತಾರೆ. ಇನ್ನು ವಾದ ನಂಬರ್ 9, 2 ಮೊಬೈಲ್ಗಳನ್ನ ತಂದು ಪೊಲೀಸರಿಂದ ಸಾಕ್ಷ್ಯ ಪ್ಲಾಂಟ್ ಮಾಡಲಾಗಿದೆ. 2 ಮೊಬೈಲ್ಗಳನ್ನ ತಂದು ಸಾಕ್ಷ್ಯಗಳನ್ನ ಪ್ಲಾಂಟ್ ಮಾಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡನೆ ಮಾಡಿದ್ದಾರೆ CV Nagesh ಅವರು. ಯಾವ ರೀತಿಯಾಗಿ ಮೊದಲೇ ಹೇಳಿ ಕೇಳಿ ಕ್ರಿಮಿನಲ್ ಲಾಯರ್ ಯಾವ ರೀತಿಯಾಗಿ ಯೋಚನೆ ಮಾಡಿದ್ದಾರೆ, ಜೊತೆಗೆ ಅಪೋಸಿಟ್ ಲಾಯರ್ ಯಾವ ರೀತಿಯಾಗಿ ಥಿಂಕ್ ಮಾಡ್ತಾರೆ, ಎಲ್ಲವನ್ನೂ ಕೂಡ ಅರಿದು ಕುಡ್ದಂಗಿದೆ ಇವರು. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, 2 ಮೊಬೈಲ್ಗಳನ್ನ ತರ್ತಾರೆ, ಪೊಲೀಸರಿಂದ ಸಾಕ್ಷ್ಯವನ್ನ ಪ್ಲಾಂಟ್ ಮಾಡ್ಕೊಳ್ತಾರೆ ಅನ್ನೋ ನಿಟ್ಟಿನಲ್ಲಿ. ಅದಾದ ನಂತರ ವಾದ ನಂಬರ್ 10, ಇಡೀ ದೋಷಾರೋಪ ಪಟ್ಟಿಯೇ ಲೋಪದಿಂದ ಕೂಡಿದೆ ಅಂತ ಹೇಳ್ತಾರೆ. ಹಾಗಾಗಿನೇ ಬೆಂಕಿ ವಾದ ಇದು ಅಂತ ಹೇಳಿ ನಾವು ಹೇಳ್ತಾ ಇರೋದು. ಇಡೀ ಆರೋಪ ಏನಿದೆಯಲ್ಲ, ಇಡೀ ದೋಷಾರೋಪ ಪಟ್ಟಿ ಏನಿದೆಯಲ್ಲ, ಅದೆಲ್ಲವೂ ಕೂಡ ಲೋಪದಿಂದ ಕೂಡಿದೆ, ಯಾವುದು ಸತ್ಯ ಇಲ್ಲ, ಈ ರೀತಿಯಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಇದರಲ್ಲಿ ಎದ್ದು ಕಾಣಿಸ್ತಾ ಇರೋದೇನೋ ಪೊಲೀಸರ ವೈಫಲ್ಯ.
ಜೊತೆಗೆ ಸುಳ್ಳು ಸಾಕ್ಷ್ಯಗಳು, ಜೊತೆಗೆ ವೈದ್ಯಾಧಿಕಾರಿಗಳ ಎಡವಟ್ಟು ಮತ್ತು ವೈದ್ಯಾಧಿಕಾರಿಗಳು, ಪ್ರಾಸಿಕ್ಯೂಷನ್ ಪರ ವಕೀಲರು ಮತ್ತು ತನಿಖಾಧಿಕಾರಿಗಳು, ಈ ಮೂವರು ಶಾಮೀಲಾಗಿನೇ ಈ ರೀತಿಯಾಗಿ darshan ಮೇಲೆ ಆರೋಪವನ್ನ ಮಾಡ್ತಾ ಇರೋದು ಮತ್ತು ಸುಳ್ಳು ರಿಪೋರ್ಟ್ ಕೂಡ ಬರೆದಿದ್ದಾರೆ ಅನ್ನೋ ನಿಟ್ಟಲ್ಲಿ ಆರೋಪವನ್ನ ಮಾಡಿದ್ದಾರೆ. ನೋಡೋಣ, ಇವರ ವಾದ ರೆಗ್ಯುಲರ್ ಬೇಲ್ ಸಿಗೋದಕ್ಕೆ ಕಾರಣ ಆಗುತ್ತಾ, ರೆಗ್ಯುಲರ್ ಬೇಲ್ ಸಿಗುತ್ತಾ ಇವರ ವಾದದಿಂದ? ಇದು ಈಗ ಇರುವಂತ ಕುತೂಹಲದ ಪ್ರಶ್ನೆ. ಇದರ ಜೊತೆಗೆ ನಿನ್ನೆ ವಾದವನ್ನ ಮಾಡಿ ಈ ಒಂದು ಮಧ್ಯಂತರ ಜಾಮೀನು ಅವಧಿ ವಿಸ್ತರಣೆಯನ್ನ ಮಾಡಿಸುವಲ್ಲಿ ಯಶಸ್ವಿ ಕೂಡ ಆದ್ರು CV Nagesh. ಆದ್ರೆ ರೆಗ್ಯುಲರ್ ಬೇಲ್ಗೋಸ್ಕರ ಈಗ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಇಷ್ಟೆಲ್ಲ ವಾದ, ಇಷ್ಟೆಲ್ಲ ಪ್ರಬಲವಾದಂತ ಪಾಯಿಂಟ್ಗಳನ್ನ ಇಟ್ಟಿದ್ದಾರೆ ನ್ಯಾಯಮೂರ್ತಿಗಳ ಮುಂದೆ. ಜೊತೆಗೆ ಪೊಲೀಸರ ಲ್ಯಾಪ್ಸ್ ಏನೇನಾಗಿದೆ, ಪೊಲೀಸರ ಒಂದು ಕೊರತೆ ಏನಾಗಿದೆ ಇದರಲ್ಲಿ ಅನ್ನೋದರ ಬಗ್ಗೆಯೂ ಕೂಡ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ವೈದ್ಯರ ಲೋಪದೋಷಗಳನ್ನ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಏನ್ ಬೇಕಾದ್ರೂ ಆಗಬಹುದು. ಕಾದ್ ನೋಡೋಣ darshan ಅವರಿಗೆ ರೆಗ್ಯುಲರ್ ಬೇಲ್ ಸಿಗುತ್ತಾ ಇಲ್ವಾ ಅಂತ ಹೇಳಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.